Hi viewers, welcome to our channel MBR Agriculture. ఈరోజు మేము బాల్కి తాలూకా జాంతి గ్రామం వచ్చినాము ఒక రైతును కలవడానికి, కమలాకర్ గారని. హాయ్ సార్, నమస్తే.
ನಮಸ್ತೆ ಸರ್.
ಈ ಹೊಲ್ದಾಗ ಏನು ಹಾಕಿರಿ ಸರ್? ಯಾವ ರೀತಿ ಬೆಳೆಸಿರಿ, ಏನದ?
ಏನು ಈ ಬದ್ನಿ ಗಿಡ ಅದು ಹಚ್ಚಮ್ಮಂತೇಳಿ ಹೊಲ ಪೂರಾ ಕಾಸ್ತ್ ಮಾಡಿದೆವು, ಟ್ರ್ಯಾಕ್ಟರ್ ಹೊಡೆದೆವು, ಕುಂಟಿ ಹರಿದೆವು, ಗಳೆ ಎಲ್ಲ ಪೂರ ಹೊಡೆದು ನುಗ್ಗು ಮಾಡಿ ಬೆಡ್ ಬಿಟ್ಟೆವು.
ಹ್ಞೂ ಹ್ಞೂ ಹ್ಞೂ
ಬೆಡ್ ಹಾಕಿ ನಂತರ ಮಲ್ಚಿಂಗ್ ಪೇಪರ್ ಹಾಸಿಬಿಟ್ಟೆವು.
ಹ್ಞೂ
ಮಲ್ಚಿಂಗ್ ಪೇಪರ್ ಹಾಸಿದ ನಂತರ ಬದ್ನಿ ಗಿಡ ಖರೀದಿ ರೋಪ್ಗಳು ತಂದು ಹಚ್ಚಿಬಿಟ್ಟೆವು.
ಹ್ಞೂ ಹ್ಞೂ ಹ್ಞೂ
ಹಚ್ಚಿದೆವು. ಅದಕ್ಕೆ ಮತ್ತೂ ಎಲ್ಲ ಕಾಸ್ತ ಔಷಧಿಗಳು ಅವು ಎಲ್ಲ ನಾವು ಏನು ತಿಳಿದಿದ್ದು ಮೆಹನತಿ ಮಾಡಿದೆವು. ಮಾಡಿದ ನಂತರ ಈಗ ಮುಂದೆ ಕಾಯಿ ಬಂದವು.
ಹ್ಞೂ
ಕಾಯಿ ಅಂತೂ ಮಾರ್ಕೆಟ್ದಾಗ ಯಾರಿಗೆ ರೇಟೇ ಇಲ್ಲ. ಅದು 50 ರೂಪಾಯಿ ಪೇಟಿ ಹೋದು, 60 ರೂಪಾಯಿ ಪೇಟಿ ಹೋದು, ಹೋದ್ರೆ ಅದೆಲ್ಲ ಕಡೆದೇ ಬಿಟ್ಟಿವಿ ಸರ್, ಎಲ್ಲ ಲಾಸು.
ಹ್ಞೂ ಹ್ಞೂ ಸರ್, ಈ ಥರ ಆಗ್ಲಿಕ್ಕೆ ಕಾರಣ ಏನದ ಸರ್?
ಈ
ಕಸ್ಟಮರ್ ಯಾರು ತೊಕ್ಮಲ್ ಹೋಗ್ಯಾರ, ಪ್ರೊಡಕ್ಷನ್ ಹೆಚ್ಚು ಬಂದವ?
ಪ್ರೊಡಕ್ಷನ್ ಬಂದದ, ಪ್ರೊಡಕ್ಷನ್ದಾಗ ಏನು ಫರಕ್ಕಿಲ್ಲ, ನಾವು ಮಾಡಿದೆವು, ಪ್ರೊಡಕ್ಷನ್ ಬಂದದ ಸರ್. ನಮ್ಗೆ ಅದು ಮಾರುಕಟ್ಟೆನೇ ಇಲ್ಲ, ಮಾರ್ಕೆಟ್ದಾಗ ಯಾರು ತಗೊಳಕ್ಕೆ ತಯಾರಿಲ್ಲ. ಕಡ್ದೇನು ಮಾಡಬೇಕು, ಇಲ್ಲ ಅಲ್ಲಿ ಬೀಟ್ ಹಾಕೋದು, ಇಲ್ಲೇ ಬೀಟ್ ಹಾಕಿದೆವು.
ಹ್ಞೂ ಹ್ಞೂ ತೋ ನೆಕ್ಸ್ಟ್ ಸರ್, ರೈತರು ಈ ಥರ ಬೆಳೆ ಹಾಕ್ಬೇಕಂತ್ರಿ ಬ್ಯಾಡ್ದಂತ್ರಿ?
ಯಾಕ್ರಿ? ಅಲ್ಲಿ ಅದು ಏನು ಇದು ಕಚ್ಚೆ ಮಾಲಿಂದ ಸರ್ ಹೇಳೋಕ್ಕೆ ಆಗಲಿಲ್ಲ. ನಾವೇ ಹೇಳ್ತೀವಲ್ಲ, ಈಗ 50 ರೂಪಾಯಿಗೆ 1 ಕೆಜಿ ಮಾರಿದ, 50 ರೂಪಾಯಿಗೆ 25 ಕೆಜಿ ಮಾರ್ಲತ್ತದ.
ಹ್ಞೂ ಹ್ಞೂ
ಹಾಕ್ಬಾರ್ದು, ಹಾಕಬೇಕು ಅಂತ ಏನು ಸೈಂಟಿಸ್ಟ್ಗಳಲ್ಲ, ನಾವು ಒಕ್ಕಲಿಗರು. ಈ ಸೀಸನ್ ಅದ, ಲಗ್ನ ಸೀಸನ್ ಅದ, ಇದು ಅದ, ಈಗ ಸರಿಯಾಗಿ ಮಾರ್ತದ ಸೀಸನ್ಕಂತ ಈ ಪ್ಲ್ಯಾನ್ ಮಾಡಿ ಮಾಡಿದೆವು. ಆದ್ರೆ ನಮ್ಮ ಪ್ಲ್ಯಾನ್ ಫೇಲ್ ಆಗ್ಯದ. ಯಾಕಾಗ್ಯದ? ಮಾರ್ಕೆಟ್ದಾಗ ಮಾರಲ್ದಕ್ಕೆ.
ಇದು ಹೆಚ್ಚಾಗಿ ಮಾರಾಟ ಆಗೋದು ಯಾವ ಸೀಸನ್ ಸರ್?
ಇದೇ ಸೀಸನ್, ಲಗ್ನ ಮುಹೂರ್ತ ಬ್ಯಾಸ್ಗೆ ಒಳಗೆ ಇದೇ ಸೀಸನ್.
ಹಾಂ ಹಾಂ ಹ್ಞೂ
ಈಗ ಮತ್ತು ಮಾಗಿ ಒಳಗೆ ನೀರದು ಭಾಳಷ್ಟು ಇರ್ತದೆ, ಎಲ್ಲರಿಗೆ ಖುಲ್ಲಾ ಜಮೀನು ಇರ್ತದೆ, ಭಾಳಷ್ಟು ಮಂದಿ ಹಚ್ಚೋರು ಇರ್ತಾರೆ.
ಹ್ಞೂ ಹ್ಞೂ
ಯಾವಾಗಂದ್ರೆ ಡಿಸೆಂಬರ್ದಾಗ, ಜನವರಿದಾಗ ಅವಾಗೆಲ್ಲ ಭಾಳ ಮಾಲ್ ಇರ್ತವೆ.
ಹ್ಞೂ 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 ಹ್ಞೂ
ಈಗೇ ಮಾಲ್ ಕಡಿಮೆ ಇರ್ತದೆ, ಮಾಲ್ ಕಡಿಮೆ ಇರ್ತದೆ, ಸೀಸನ್ ದಿನ ಇರ್ತದೆ, ಭಾಳ ಮಂಗ ಮಾರ್ತದೆ.
ಹ್ಞೂ ಸರ್, ನಿಮ್ಗೆ ಇದಕ್ಕೆ ಎಷ್ಟು ದುಡ್ಡು ಖರ್ಚಾಗ್ಯದ ಸರ್ ಹಚ್ಚಲಿಕ್ಕೆ ಇವೆಲ್ಲ ನಿಮ್ಗೆ?
ಹಾಂ, ಒಂದು ಏನು ನಾವೇನು ಖಾತಾ ಬರೋದು ಇಕ್ಕಿಲ್ಲ ಸರ್. ಹಚ್ಬೇಕಾದ್ರೆ ನೋಡಿರಿ, ರೋಪ್ ತರ್ಲಿಕ್ಕೆ ಒಂದು 10,000 ಹೋದು, ಇದು ಗಳೆ ಹೊಡ್ಲ್ಯಾಕ 20 ಲಕ್ಷ 20,000 ಹೋದು, ಹೀಗೆಲ್ಲ ಈಗ ಮಾಡ್ಕೋತ ಮಾಡ್ಕೋತ ಔಷಧಿ ಹೊಡ್ಲ್ಯಾಕ 4-5 ಸಾವಿರ ಹೋದು, ಇದೆಲ್ಲ ಮಾಡಿ ಹಗಿ ಕೂಡ್ಸ್ಲಾಕ ಹೆಣ್ಮಕ್ಳು ಖರ್ಚು ಅದೆಲ್ಲ 8-10 ಸಾವಿರ ಹೋದು.
ಹಾಂ ಹಾಂ
ಯಾವ ನಾವೇನು ಖಾತೆ ಇಕ್ಕಿಲ್ಲ. ಆದ್ರೂ
ಒಟ್ಟು ಇದು ಎಷ್ಟು ಎಕರ್ದಲ್ಲಿ ಹಾಕಿರಿ ಸರ್ ಬದನೆಕಾಯಿ?
ಇದು 4 ಎಕರ್ದ ನೋಡಿರಿ,
4 ಎಕರ್ ಸರ್. ಎಕರ್ಗೆ ಒಂದು 50,000 ಅಂದರೆ 2 ಲಕ್ಷ.
2 ಲಕ್ಷ ಲಾಸ್.
2 ಲಕ್ಷ ಲಾಸ್.
ಅಂದ್ರೇನು ಆಮ್ದನಿ ಬರೋದು ಏಟಿತ್ತು ಖರೆ, ಈಗ ನಾವು ಮಾಡಿದ ಮೆಹನತಿ 2 ಲಕ್ಷ.
2 ಲಕ್ಷ.
ಟೋಟಲ್ ಎಲ್ಲ ಪೂರಾ ಲಾಸ್.
ಈಗ ಮತ್ತೆ ಮುಂದೆ ಏನು ಮಾಡ್ಬೇಕನ್ಲತ್ತೀರಿ ಸರ್?
ಈಗ ಮುಂದೆ ಏನು ಮಾಡ್ಬೇಕು, ಮತ್ತು ಹಳೇದಕ್ಕೆ ಹೋಗೋದು, ಹಿಂಗೆ ಇದು ಎಲ್ಲ ಕಿತ್ತು ಬಿಟ್ಟಾಕೋದು, ಮತ್ತು ಮಲ್ಚಿಂಗ್ ಪೇಪರ್ ತೆಗೆಯೋದು, ಹಿಂಗೆ ಗಳೆ ಹೊಡೆಯೋದು, ಏನಾರ ನಮ್ದು ಬಂದಿರೋ ಉದ್ದಾಗಲಿ ಹೆಸರಾಗಲಿ ಮತ್ತು ಇದು ತೊಗರಿ ಸಾಲಾಗಲಿ, ಹಿಂಗೇನಾರ ಹಾಕ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೀಗ ಬೇರೆ
ಇವು ಯಾರು, ಇವ್ರು ಯಾರು ಮಾರ್ಕೆಟ್ದಲ್ಲಿ ತೊಗೊಂಬಲ್ಲ ಸರ್ ಇವೆಲ್ಲ? ಇವು ಚೆನ್ನಾಗಿದ್ರು ರೇಟ್ ಕಡಿಮೆ ಅದ ಏನದ?
ತಗೊಂಗಿಲ್ಲ. ಇವು ಚೆನ್ನಾಗೇ ಇದ್ದು ನಾವು ಖರಾಬ್ ಮಾಡಿದೆವು ಸರ್.
ಹಾಂ ಹಾಂ
ಇವು ಬೆಳೆಯಲ್ಲಿ ಏನು ಫರಕ್ ಆಗಿಲ್ಲ, ಆ ರೂಪದಲ್ಲಿ ಏನು ಖರಾಬಿಲ್ಲ, ಮಾಡಲ್ಲಿ ಏನು ಖರಾಬಿಲ್ಲ.
ಹ್ಞೂ ಹ್ಞೂ
ನಾವು ಇದು ಮಾರ್ಕೆಟ್ದಾಗ ಮಾರಲ್ ಕಡೆಯಿಂದ ನಾವು ಖರಾಬ್ ಮಾಡಿದ್ದೇವೆ ಇವಕ್ಕೆ.
ಅಚ್ಚಾ ಅಚ್ಚಾ, ಮಾರ್ಕೆಟ್ ಆಗಲಿಲ್ಲ ಅಂತೇಳಿ ನೀವೇ ಇವಕ್ಕೆಲ್ಲ ಮದ್ದು ಹೊಡೆದು ಸುಡ್ಸಾಕಿರಿ.
ನಾವು ಬಿಟ್ಟು ಬಿಟ್ಟಿದ್ದೇವಲ್ಲ, ಅದಕ್ಕೆ ನೀರಿಲ್ಲ, ಗೊಬ್ಬರ ಇಲ್ಲ, ಔಷಧಿ ಇಲ್ಲ.
ಹಾಂ ಹಾಂ
ಅವು ಹತ್ತದು ಯಾರು ಕಡ್ದು ಕೂಲಿನೇ ಸಿಗದ ಮೇಲೆ ಈಗ ಹ್ಯಾಂಗೆ ಮಾಡಬೇಕು? ಈಗ ಹಿಂದೆ ಮಾಡಿದ್ರೆ ಲಾಸ್ ಆಯಿತು.
ಅಚ್ಚಾ.
ಮತ್ತು ಇನ್ನು ಇವು ಕಡ್ದು ಮತ್ತು ಯಾರಿಗಾರ ಆಟೋಕ್ಕೆ 2000 ಕೊಟ್ಟು ಹೆಂಗಸರಿಗೆ 10,000, ಹೆಣ್ಮಕ್ಳಿಗೆ ಜನ ಬಂದು ಸುಮ್ಮನೆ ಬರ್ತಾರೆ. ಅವರಿಗೆ ಮತ್ತು 1,000 2,000 ಕೊಟ್ಟು ನಾಲ್ಕು ಮಂದಿ ಹೆಣ್ಮಕ್ಳಿಗೆ ಹಚ್ಚಿ ಕಡ್ದು ಮಾರ್ಕೆಟ್ಗೆ ಒಯ್ದ್ರೆ ದನ್ನ ಅಂತಂದು 1,000 ಬರಲು. ಹ್ಯಾಂಗೆ ಮಾಡ್ಬೇಕಪ್ಪ ಅಂಥೇಳಿ ಬಿಟ್ಕೊಟ್ಟಿದ್ದೆವು.